ಈ ಉಂಡೆ ಎಲ್ಲ ಹೇಗಿದೆ?
Very healthy and tasty.
ಅದೇ ಹೆಲ್ದಿ ಉಂಡೆ, ಹೆಲ್ದಿ ಉಂಡೆ ಇದು, ಹೆಲ್ದಿ ಉಂಡೆ.
Healthy and tasty.
ಹಾಂ.
Omega three, omega six. Very healthy and tasty.
ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನಮ್ಮದು ಒಂದು ಕಾರ್ಯಕ್ರಮದ ತಯಾರಿಗಾಗಿ ನಾವೆಲ್ಲ ಗೆಳತಿಯರು ಸೇರ್ತಾ ಇದ್ದೆವು. ಹಿಂದಿನ ವಿಡಿಯೋಗಳಲ್ಲಿ ಹಂಚಿಕೊಂಡಂತೆ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ರೀತಿಯ ಅಡುಗೆಗಳನ್ನು ತಂದು ಎಲ್ಲ ಸೇರಿ ಭೋಜನವನ್ನು ಸ್ವೀಕರಿಸ್ತಾ ಇದ್ದ ಖುಷಿಯ ಕ್ಷಣಗಳಲ್ಲಿ the green ಪಾತ್ನಲ್ಲಿ ಅಡುಗೆ ಕಾರ್ಯಕ್ರಮಕ್ಕೆ ಹೋದಾಗ ಕೊಟ್ಟ ಈ ಕಪ್ಪು ಅಕ್ಕಿಯಿಂದ, ಅಂದರೆ ಬ್ಲ್ಯಾಕ್ ರೈಸಿಂದ ರುಚಿಕರವಾದ ಆರೋಗ್ಯಕರವಾದ ಉಂಡೆಯನ್ನು ಮಾಡಿಕೊಂಡು ಹೋಗಿದ್ದೆ. ಅದು ಎಲ್ಲರಿಗೂ ಇಷ್ಟವಾಗಿತ್ತು. ಹಾಗಾಗಿ ಆ ಉಂಡೆಯನ್ನು ಮಾಡುವ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಸಾವಯವ ಪದ್ಧತಿಯಲ್ಲಿ ಬೆಳೆದ ಈ ಕಪ್ಪು ಅಕ್ಕಿಯು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಲು ಕಪ್ಪಗಾಗಿದ್ದರೂ ಸತ್ವಭರಿತ ಈ ಅಕ್ಕಿಯು ದೇಹದ ತೂಕವನ್ನು ಇಳಿಸಲು ಹಾಗೆಯೇ ದೇಹದ ಕೊಬ್ಬನ್ನು ಕಡಿಮೆ ಮಾಡಲು ಸಹಾಯಕಾರಿಯಾಗಿದೆ. ನಾನಿಲ್ಲಿ ಒಂದು ಲೋಟ ಅಕ್ಕಿಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಆಮೇಲೆ ಒಂದು ಬಟ್ಟೆ ಮೇಲೆ ಒಣಗಲು ಹಾಕಿದ್ದೀನಿ. ಇದರಲ್ಲಿರುವ ಧೂಳನ್ನು ಮೊದಲೇ ತೆಗೆದುಕೊಂಡರೆ ನಾವು ಅದನ್ನು ಹುರಿದು ಹಿಟ್ಟು ಮಾಡಬೇಕಾಗುತ್ತದೆ. ಹಾಗಾಗಿ ಮೊದಲಿಗೆ ಇದನ್ನು ಚೆನ್ನಾಗಿ ತೊಳೆದು ಒಂದು ಒಣ ಬಟ್ಟೆ ಮೇಲೆ ಹರಡಿ ಒಂದು ಹತ್ತು ನಿಮಿಷಗಳಲ್ಲಿ ಇದು ಬೇಗನೆ ಆರುತ್ತದೆ. ನಂತರ ಇದನ್ನು ಒಂದು ಬಾಣಲೆಯಲ್ಲಿ ಹಾಕಿ ಹುರಿದುಕೊಳ್ಳಬೇಕಾಗುತ್ತದೆ. ಅಷ್ಟರೊಳಗೆ ನಾವು ಇದಕ್ಕೆ ಬೇಕಾದ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕಿಕೊಳ್ಳಬಹುದು. ಇದನ್ನು ಚೂರುಗಳನ್ನಾಗಿ ಮಾಡಿಕೊಂಡು ಒಂದು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪದೊಡನೆ ಹುರಿದರೆ ಘಮವು ಚೆನ್ನಾಗಿರುತ್ತದೆ. ಇದನ್ನು ಹಾಗೆಯೇ ಉಂಡೆ ಕಟ್ಟುವಾಗ ಹಾಕಿಕೊಳ್ಳಬೇಕಾಗುತ್ತದೆ. ಚೆನ್ನಾಗಿ ಹುರಿದ ಮೇಲೆ ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟುಕೊಂಡು ಇದೇ ಬಾಣಲೆಗೆ ನಾವು ಅಕ್ಕಿಯನ್ನು ಹಾಕಿ ಹುರಿದುಕೊಳ್ಳಬೇಕು. ತುಂಬ ಅಕ್ಕಿ ಇದ್ದರೆ ಎರಡು ಮೂರು ಹಂತದಲ್ಲಿ ಹುರಿದುಕೊಳ್ಳಿ. ನಾನಿಲ್ಲಿ ಸ್ವಲ್ಪವೇ ಅಕ್ಕಿ ತೆಗೆದುಕೊಂಡುದರಿಂದ ಒಂದೇ ಬಾಣಲೆಯಲ್ಲಿ ಒಮ್ಮೆಲೇ ಹುರಿದಿದ್ದೀನಿ. ಯಾಕೆಂದರೆ ಅಕ್ಕಿಯು ಎಲ್ಲ ಕಡೆಯೂ ಹುರಿದು ಬರಬೇಕಾಗುತ್ತದೆ, ಇಲ್ಲವಾದಲ್ಲಿ ಅದರ ಹಿಟ್ಟು ನುಣ್ಣಗೆ ಬರುವುದಿಲ್ಲ. ಈ ರೀತಿಯಾಗಿ ಸ್ವಲ್ಪ ಅಕ್ಕಿಯನ್ನು ತೆಗೆದುಕೊಂಡು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರಿಯಬೇಕು. ಕಪ್ಪಗಾಗಿರೋದ್ರಿಂದ ಇದು ಹುರಿದದ್ದು ಬೇಗನೆ ಗೊತ್ತಾಗೋದಿಲ್ಲ. ಅದರ ಚಿಟ್ಟಿ ಚಿಟ್ಟಿ ಶಬ್ದವು ಬಂದಾವಾಗ ಇದು ಹುರಿದು ಬರುತ್ತಾ ಇದೆ ಅಂತ ಗೊತ್ತಾಗುತ್ತದೆ. ಈ ರೀತಿಯಾಗಿ ಈ ಅಕ್ಕಿಯನ್ನು ಹೊದಲು ಏಳುವುದು ಅಂತ ನಾವು ಹೇಳೋದು, ಅಲ್ಲಿಯ ತನಕ ಹುರಿದುಕೊಳ್ಳಬೇಕು. ಹೀಗೆ ಅಕ್ಕಿಯು ಚೆನ್ನಾಗಿ ಹುರಿದ ಮೇಲೆ ಇದನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ಆರಲು ಬಿಡಬೇಕು. ನಂತರ ಇದಕ್ಕೆ ಕೊಬ್ಬರಿ ಅಥವಾ ತೆಂಗಿನ ತುರಿಯನ್ನು ತೆಗೆದುಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪ ನೀರು ಆರಿದ ತೆಂಗಿನ ಹೋಳುಗಳನ್ನು ತೆಗೆದುಕೊಂಡು ಚೂರುಗಳನ್ನಾಗಿ ಮಾಡಿ ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡಿದ್ದೀನಿ. ಹಸಿ ತೆಂಗಿನ ತುರಿಯಾದರೂ ಸ್ವಲ್ಪ ಹುರಿದುಕೊಂಡರೆ ಘಮವು ಚೆನ್ನಾಗಿರುತ್ತದೆ. ನಂತರ ಇದು ಕೊಬ್ಬರಿ ಹೋಳುಗಳಾದ್ದರಿಂದ ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಅಂದಾಜಿಗೆ ಬೆಲ್ಲವನ್ನು ಹಾಕಿದರೂ ಒಂದು ಪಾಲು ತೆಂಗಿನ ತುರಿ ಇದ್ದರೆ ಸುಮಾರು ಒಂದು ಪಾಲು ಬೆಲ್ಲವೂ ಬೇಕಾಗುತ್ತದೆ. ಒಂದು ಪಾಲು ಅಕ್ಕಿ ಹಿಟ್ಟು ಇದಕ್ಕೆ ಸಮನಾಗಿ ಬರುತ್ತದೆ. ತುಂಬ ಸಿಹಿಯಾದರೂ ಮುದ್ದೆ ಮುದ್ದೆಯಂತಾಗಿಬಿಡುತ್ತದೆ. ನಂತರ ಅದೇ ಮಿಕ್ಸಿ ಪಾತ್ರೆಯಲ್ಲಿ ನಾವು ಹುರಿದಿಟ್ಟುಕೊಂಡ ಈ ಕಪ್ಪು ಅಕ್ಕಿಯನ್ನು ಹಾಕಿ ನುಣ್ಣನೆಯ ಪುಡಿ ಮಾಡಬೇಕು. ಪುಡಿ ಮಾಡುವಾಗ ಇದಕ್ಕೆ ಪರಿಮಳಕ್ಕೆ ಏಲಕ್ಕಿಯನ್ನು ಬೆರೆಸಬಹುದು. ಹುರಿದ ಕಪ್ಪು ಅಕ್ಕಿಯ ಹಿಟ್ಟು ಈ ರೀತಿಯಾಗಿ ನುಣ್ಣಗಾಗಿ ಬರುತ್ತದೆ. ನಂತರ ಈ ತೆಂಗಿನ ತುರಿ ಮತ್ತು ಬೆಲ್ಲವನ್ನು ಪಾಕ ಬರಿಸಲು ಇಡುವಾಗ ಇದು ಜೋನಿ ಬೆಲ್ಲವಾದರೂ ಸ್ವಲ್ಪ ದಪ್ಪನಾಗಿರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿದ್ದೀನಿ. ಹಾಗೆಯೇ ಪರಿಮಳಕ್ಕೆ ಏಲಕ್ಕಿಯ ಬದಲು ಈ ರೀತಿಯಾದ ವಿಶಿಷ್ಟ ಪರಿಮಳದ ಸಣ್ಣಕ್ಕಿ ಎಲೆಯನ್ನು ಹಾಕಿಕೊಂಡಿದ್ದೀನಿ. ಇದು ಒಂದೆಳೆ ಪಾಕ ಬಂದರೆ ಸಾಕಾಗುತ್ತದೆ. ತುಂಬ ಪಾಕ ಬಂದರೆ ಉಂಡೆಯು ಗಟ್ಟಿಯಾಗಿ ಹಲ್ಲಿಲ್ಲದವರಿಗೆ ತಿನ್ನೋಕೆ ತುಂಬ ಕಷ್ಟವಾಗುತ್ತದೆ. ಹಾಗಾಗಿ ಎಲ್ಲ ವಯಸ್ಸಿನವರು ತಿನ್ನಬಹುದಾದಂತಹ ಉಂಡೆಯನ್ನು ಮಾಡುವುದಾದರೆ ಎಳೆಯ ಪಾಕವೂ ಇರಬೇಕಾಗುತ್ತದೆ. ಇದು ಸ್ವಲ್ಪ ತಳ ಬಿಡುತ್ತಾ ಬರುತ್ತಿದ್ದಂತೆಯೇ ಉರಿಯನ್ನು ಆರಿಸಿ ಅಕ್ಕಿ ಹಿಟ್ಟನ್ನು ಬೆರೆಸಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಈಗ ಪಾಕವು ಹದನಾಗಿ ಬರುತ್ತಾ ಇದೆ. ಈಗ ಇದಕ್ಕೆ ಈ ಪುಡಿ ಮಾಡಿದ ಕಪ್ಪು ಅಕ್ಕಿಯ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೆರೆಸಿ ಉರಿಯನ್ನು ಆರಿಸಬೇಕು. ಚೆನ್ನಾಗಿ ಮಿಶ್ರ ಮಾಡಿದ ಮೇಲೆ ತಣ್ಣಗಾಗುವ ಮೊದಲೇ ಕಟ್ಟಿದರೆ ಉಂಡೆಯ ಆಕಾರವು ನುಣ್ಣಗೆ ಬರುತ್ತದೆ. ಇಲ್ಲವಾದಲ್ಲಿ ನಾವು ಹೊರಡೆ ಮುರುಡೆ ಅಂತೀವಿ, ಅಂದರೆ ಗಟ್ಟಿ ಪಾಕವಾದಂತಾಗ್ಬಿಟ್ಟು ಉಂಡೆಯನ್ನು ಬೇಕಾದ ಆಕಾರದಲ್ಲಿ ಕಟ್ಟಲು ಸಾಧ್ಯವಾಗುವುದಿಲ್ಲ. ಸ್ವಲ್ಪ ಬಿಸಿ ಇರುವಾಗಲೇ ಈ ಉಂಡೆಯನ್ನು ನಮಗೆ ಬೇಕಾದ ಆಕಾರದಲ್ಲಿ ಕಟ್ಟಿಕೊಳ್ಳಬಹುದು. ನೋಡಿ, ಇದನ್ನು ಚೆನ್ನಾಗಿ ಮಿಶ್ರ ಮಾಡಿ ಕೈ ಮುಟ್ಟುವಷ್ಟು ಬಿಸಿ ಇರುವಾಗಲೇ ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡಿಕೊಳ್ಳಬೇಕು. ಇದಕ್ಕೆ ನಾನು ಈಗಾಗಲೇ ಹುರಿದಿಟ್ಟುಕೊಂಡ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಿದ್ದೀನಿ. ನೀವು ಇನ್ನೂ ಬೇಕಾದ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸಿಕೊಳ್ಳಬಹುದು. ನೋಡಿ, ಇದು ಆರುತ್ತಿದ್ದಂತೆಯೇ ಈ ರೀತಿಯಾಗಿರುವುದರಿಂದ ಇದರಲ್ಲಿ ಕಾಯಿಯ ಎಣ್ಣೆಯ ಅಂಶವೂ ಇರುವುದರಿಂದ ತುಪ್ಪ ಏನೂ ಹಚ್ಚಿಕೊಳ್ಳದೆ ಹಾಗೆಯೇ ಉಂಡೆಯನ್ನು ಕಟ್ಟಬಹುದು. ನೋಡಿ, ಈ ರೀತಿಯಾಗಿ ಒಂದೇ ಕೈಯಿಂದಲೇ ಕಟ್ಟಿದರೆ ನಮಗೆ ಮೃದುವಾದ ಉಂಡೆ ಇದ್ದಿದ್ದರೂ ಆರಿದ ಮೇಲೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತದೆ. ಇದನ್ನು ಒಂದು ವಾರವಿಟ್ಟವರು ಹಾಳಾಗುವುದಿಲ್ಲ. ಇದಕ್ಕೆ ಹೆಚ್ಚಿಗೆ ತುಪ್ಪ ಬೇಡ, ಏನೂ ಬೇಡ. ಬೆಲ್ಲದಿಂದ ಮಾಡಿದ ಈ ಕಪ್ಪು ಅಕ್ಕಿಯ ಉಂಡೆಯು ತುಂಬ ರುಚಿಯಾಗಿರುವುದಷ್ಟೇ ಅಲ್ಲದೆ ಆರೋಗ್ಯಕರವಾಗಿಯೂ ಇರುತ್ತದೆ. ನಾನು ತೆಗೆದುಕೊಂಡ ಅಕ್ಕಿಗೆ ಸುಮಾರು ಪುಟ್ಟ ಪುಟ್ಟದಾದ ಇಪ್ಪತ್ತೈದು ಉಂಡೆಗಳಾಗಿವೆ. ಈ ಉಂಡೆಗಳನ್ನು ಮೊದಲೇ ಹೇಳಿದಂತೆ ಒಂದು ವಾರಕ್ಕಿಂತ ಹೆಚ್ಚು ಇಟ್ಟರೂ ಹಾಳಾಗೋದಿಲ್ಲ. ಪಾಕಭರಿತ ಈ ಬೆಲ್ಲದ ಉಂಡೆಯು ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಬರುವ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಅರಮನೆ ಮೈದಾನದಲ್ಲಿ, ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ವಿಶ್ವ ಹವ್ಯಕ ಸಮ್ಮೇಳನಕ್ಕಾಗಿ ನಮ್ಮದೊಂದು ಕಾರ್ಯಕ್ರಮದ ತಯಾರಿ ನಡೆಯುತ್ತಿರುವುದರಿಂದ ನಾವು ಗೆಳತಿಯರೆಲ್ಲ ಸೇರಿದಾಗ ಅವರವರ ಮನೆಯಿಂದ ಬೇರೆ ಬೇರೆ ಅಡುಗೆಗಳನ್ನು ತಂದು ಪಾಟ್ಲಕ್ ಅಂತೀವಲ್ಲ, ಅಥವಾ ಹವ್ಯಕ ಭೋಜನ ಕೂಟವನ್ನು ಮಾಡಿ ಖುಷಿ ಪಡ್ತಾ ಇದ್ದ ಕ್ಷಣಗಳನ್ನು ಸಹ ನೀವು ನೋಡಬಹುದು. ಈ ಸಮ್ಮೇಳನಕ್ಕೆ ನೀವು ಬಂದು ನಮ್ಮ ಕಾರ್ಯಕ್ರಮವನ್ನು ನೋಡಿ, ಜೊತೆಗೆ ಬೇರೆ ಬೇರೆ ವಿಧದ ಕಾರ್ಯಕ್ರಮಗಳು ಏನೆಲ್ಲ ಇವೆ ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಹಂಚಿಕೊಂಡಿದ್ದೆ. ನನ್ನ ಯೂಟ್ಯೂಬ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ತಲುಪುತ್ತವೆ. ನನ್ನ ಯೂಟ್ಯೂಬನ್ನು ಪ್ರೋತ್ಸಾಹಿಸಿ, ಹಾಗೆಯೇ ಸಮ್ಮೇಳನದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ನಿಮ್ಮ ಪ್ರೋತ್ಸಾಹವಿರಲಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಕಾರ್ಯಕ್ರಮದ ತಯಾರಿಗಾಗಿ ನಾವು ಗೆಳತಿಯರೆಲ್ಲ ಸೇರಿದಾಗ ಯಾವ ರೀತಿಯಾಗಿ ಖುಷಿ ಪಡ್ತೀವಿ, ಹಾಗೆ ಏನೆಲ್ಲ ಮಾತಾಡ್ಕೊಂಡ್ವಿ ಅನ್ನೋದನ್ನೆಲ್ಲ ಇನ್ನೊಮ್ಮೆ ನೋಡಿ. ನಗರದ ಜೀವನದಲ್ಲಿ ನಾವು ಖುಷಿ ಪಡಲು ಇದೂ ಒಂದು ಕಾರಣವಾಗಿರುತ್ತದೆ. ಒಂದೊಂದು ನೆಪದಲ್ಲಿ ನಾವೆಲ್ಲ ಒಂದೇ ಮನಸ್ಸಿನವರು ಸೇರಿ ಈ ರೀತಿಯಾಗಿ ಖುಷಿ ಪಡುತ್ತಿದ್ದರೆ ನಮ್ಮ ಜೀವನದ ಜಂಜಾಟಗಳ ಮಧ್ಯೆ ನೆನಪಿಡುವಂಥ ದಿನಗಳೂ ಆಗಿರುತ್ತವೆ. ಹಳ್ಳಿ ಜೀವನವು ಸೊಗಸಾದರೂ ಪೇಟೆ ಜೀವನದಲ್ಲಿಯೂ ನಾವು ಆ ಸೊಗಡನ್ನು ಈ ರೀತಿಯಾಗಿ ತಂದುಕೊಳ್ಳಬಹುದು.
ಇದು ಮೆಣಸಿನ್ಕಾಯಿ ತಗೊಂಬಂದು ನಾನು ತಗೊಂಬಂದೆ ಕ್ಯಾಬೇಜ್ ಪಲ್ಯ. ಇದು ಶಾಂತಿ ರೆಕ್ಕಕ್ಕ ತಗೊಂಬಂದು ಉಸುಳಿ, ಕಡೆಗೆ ನೆಲ್ಲಿಕಾಯಿ ತೊಕ್ಕು ಅಲ್ದನ. ಇದು ಯಾರು ತಗೊಂಬಂದಿದ್ದು ಉಂಡೆ? ಯಾರೋ ತಗೊಂಬಂದ್ರೆ ಉಂಡೆ.
ಅದು ಅದು ನಾ ನಾ ಮಾಡಿದ್ದು.
ಝಾನ್ಸಿ ಅಕ್ಕನ ಇವತ್ತು ಇವತ್ತು ಆ್ಯನಿವರ್ಸರಿ ಹೇಳಿ ಉಂಡೆ ಮಾಡಿದ್ದು.
ಹಾಂ, ಎಲ್ಲರೂ ಅಲ್ಲ, ಇವತ್ತು ಎಲ್ಲರೂ ನನಗೆ ವಿಶ್ ಮಾಡ್ತಾಳು ಅಂದಾಜ ಮೇಲೆ ತಗೊಂಬಂದಿದ್ದು. ನಮ್ಮಲ್ಲಿ ಹಬ್ಬ ಆಚ ಇದು ಆ್ಯನಿವರ್ಸರಿ ಆಚರಿಸೋ ಪದ್ಧತಿ ಇಲ್ಲ, ಆದರೂ ಇವತ್ತು ತಾರೀಕು ಲೆಕ್ಕದಲ್ಲಿ ಗೊತ್ತಾಯ್ಕೊಂಡು ಮಾಡ್ತೀವಿ ನಳಿಕೆ ತಗೊಂಬಂದದ್ದು. ಕ್ಯಾಬೇಜ್ ಕೂಟು, ಇದರದ್ದು ಸುಮಾ ಸಂಡಿಗೆ ತಗೊಬಂದು, ಮತ್ತೊಂದೆಂತ ಗೊಜ್ಜಿದ್ದು, ಹಾಂ ರಾಗಿ ಸಂಡಿಗೆ ಗೊಜ್ಜೆ ಯಾರ್ದು?
ಗೀತಕ್ಕ ಗೀತ ರಾಗಿ ಸಂಡಿಗೆ ಅದು. ಗೊಜ್ಜು ಗೀತಕ್ಕ ತಂದಿದ್ದಾಳ.
ಹಾಂ, ಗೀತಕ್ಕ ಎಂತ ಗೊಜ್ಜೆ?
ನೀ ಎಂತ ತಂದೆ ವಿಜು?
ಓ ಅಲ್ಲಿ
ಮಿತಿಯ ಅಕ್ಕ ಎಂತೆಂತ ಮಾಡಿದ್ದೆ? ಎರಡು ಥರ ಗ್ರೇವಿ.
ಒಂದು ಈರುಳ್ಳಿ ಬೆಳ್ಳುಳ್ಳಿ ಹಾಕೋದು ರಾಜ್ಮಾ, ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಗಿದೆ ರಾಜ್ಮಾ.
ಓಕೆ, ಚಪಾತಿ ಮಾಡಿದ್ದು.
ಚಪಾತಿ, ಮೆದು ಮೆದು ಚಪಾತಿ, ಮೆದು ಮೆದು ಚಪಾತಿ, ಗಟ್ಟಿ ಗಟ್ಟಿ ಮೊಸರು,
ಚಪಾತಿ ಇದ್ದು ಬರ್ತಿ ಬರ್ತಿ ಸಾಫ್ಟ್ ಆಗಿದ್ದು.
ಸಂಡಿಗೆ ಮೆಣಸು.
ಉದ್ರ ಉದ್ರ ಅನ್ನ.
ಉದುರು ಉದುರು ಅನ್ನ. ನಮ್ಮಿಬ್ಬರ ಮನೆ ನೆಂಟರು ಬತ್ತ.
ಇಷ್ಟೆಲ್ಲ ಇಷ್ಟೆಲ್ಲ ಊಟ ಮಾಡ್ತೀವಿ ನಂಗೆ ದಿವಸವ ನೋಡಿ ಎಷ್ಟು ಕೆ ಜಿ ನಂಗೆ ವೇಟ್ ಹೆಚ್ಚಿಗೆ ಆಗ್ತೇಳಿ ನಿಂಗನ ಹೇಳಕ್ಕೆ.
ದಿವಸ ಹನ್ನೆರಡು.
ದಿವಸ ಎಲ್ಲರ ಮನೇಲೂ ಇಷ್ಟಿಷ್ಟು ಊಟ ಮಾಡ್ತೆ. ಇದು ನೋಡಿ ಮಿತಿ ಅಕ್ಕ, ಇದು ಇವತ್ತು ನಂಗಕ್ಕೆಲ್ಲ ಊಟ ಆಗ್ತಾ ಇದ್ದು.
Welcome, ಮತ್ತು ಬರ್ತಾ ಇರಿ.
ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಿ, ಇಷ್ಟು ಊಟ ಮಾಡಿ ನಂಗೆ ಯಾವ ರೀತಿ ಕಾರ್ಯಕ್ರಮ ಕೊಡ್ತಾ ಹೇಳಿ. ಹಿಂದಿನ ವಿಡಿಯೋದಲ್ಲಿ ಹಂಚಿಕೊಂಡಂತೆ ನನ್ನ ಯೂಟ್ಯೂಬನ್ನು ಕಾಯಂ ನೋಡುವಂತಹ ಪರಿಚಯವಾದ ಹೊಸ ಗೆಳತಿಯರು ಸಹ ಇಂದು ಯಾವ ಮನೆಯಲ್ಲಿ ಸೇರುತ್ತೀರಿ ಅನ್ ಅಂತ ಕೇಳುವ ಹಾಗಿದೆ ನಮ್ಮ ಈ ಭೋಜನಕೂಟವು.
ನಾನು ಆರೋಗ್ಯಕರವಾದ ಬ್ಲ್ಯಾಕ್ ರೈಸ್ನ ಉಂಡೆ ಕೊಟ್ಟಿದ್ದೆ ನಿಮಗೆಲ್ಲವ, ಯಾವ ರೀತಿಯಾಗಿತ್ತು?
ಹಾ.
ಲೋ
ಒಂಥರ ಉಂಡಿದ ಪರಿಮಳ ಅದರಲ್ಲಿ ತುಂಬಾ ಒಂದು ಚೆನ್ನಾಗಿ ಬರ್ತಾ ಇತ್ತು, ತುಂಬಾ ಟೇಸ್ಟ್ ಇತ್ತು.
ಅಲ್ಲ, low G I low G I rice ಇನ್ ಉಂಡೆ ಅದು ವೆರಿ ಹೆಲ್ದಿ.
ಮತ್ತೆ ಅದೇ ಅದರ ಅದರದ್ದು ಮಹತ್ವ ನಂಗೆ ನನ್ಕಿಂತ ಹೆಚ್ಚಿಗೆ ಮಿತಿ ಅಕ್ಕಂಗೆ ಗೊತ್ತು. ಅಂದ್ರೆ ಅದು ಯೂಸ್ ಮಾಡ್ತು, ಹಂಗಾಗಿ ಅದ್ರ ಮಹತ್ವ ಒಂದು ಲೈನಲ್ಲಿ ಹೇಳಿ.
ಹಾ, ಲೋ ಜಿ ಐ ಅಂದ್ರೆ ನಂಗೆ ತಿಂದ್ರು ಶುಗರು ಪಟಕ್ಕನ್ ಹೆಚ್ಚಾಗ್ತಿಲ್ಲ, ಸಾವಕಾಶ ಹೆಚ್ಚಾಕೊಂಡು ಅಲ್ಲೇ ಡೌನ್ ಆಗೋಗ್ತು.
ಮತ್ತೆ ಇದೊಂದು ಸಾಂಪ್ರದಾಯಿಕ ತಿನಿಸು, ಸಾಂಪ್ರದಾಯಿಕ ತಿನಿಸು.
ಅಂದ್ರೆ ನಿಮ್ ಶುಗರ್ ಜಾಸ್ತಿ ಆಗ್ತದೆ. ಹಾ. ಹೌದು, ರಾಜರ ಕಾಲದಲ್ಲಿ.
Thank you. ಹಾ, ನಾನು ಇವತ್ತು ಅಂದ್ರೆ ನಿಮ್ಗೆ ಎಲ್ಲ ಇವತ್ತು ನಂಗ್ಳದ್ ಮದುವೆ.
ಹ್ಯಾಪಿ ಆನಿವರ್ಸರಿ ಝಾನ್ಸಿ ಅಕ್ಕಂಗೆ.
Happy.
Thank you.
<laughs>